ಅದು ಕಾನೂನು ಪ್ರಕಾರ ಏನು ಮಾಡಬೇಕು ಅದು ಕೋರ್ಟ್ನಲ್ಲಿ ತೀರ್ಮಾನ ಆಗ್ತದೆ. ಅವರು ಸ್ಟೇ ಕೇಳ್ಕೊಂಡಿದ್ದಾರೆ. ಏನು ತೀರ್ಮಾನ ಆಗುತ್ತೆ ಅದಕ್ಕಾದ ನೋಡೋಣ.
ಸರ್, ದರ್ಶನ್ ಅವರ ಸಿಎಂ ಪ್ರಕರಣ.
ಇಲ್ಲ, ನಾನು ಹೇಳಿದ್ದು ದರ್ಶನ್ ಅವ್ರದ್ದು 17 ಜನ ಅವರು ಕೇಳ್ಕೊಂಡಿದ್ದಾರೆ, ಬೈಲ್ ಕೇಳ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಏನು ತೀರ್ಮಾನ ಕೋರ್ಟಿಂದ ಬರುತ್ತೆ ಅದನ್ನು ಕಾಯ್ದು ನೋಡಬೇಕು. ಮುಖ್ಯಮಂತ್ರಿಗಳದು ಅದು ಆರ್ಗ್ಯುಮೆಂಟು ಇವತ್ತು ಕೂಡ ಆರ್ಗ್ಯುಮೆಂಟು ನಡೆಯುತ್ತೆ. ನಮ್ಮ ಅಡ್ವೊಕೇಟ್ ಜನರಲ್ ಅವರು ಮತ್ತು ಬೇರೆ ಬೇರೆ ಅಡ್ವೊಕೇಟ್ಸು ಆರ್ಗ್ಯುಮೆಂಟನ್ನು ಪ್ಲೇಸ್ ಮಾಡ್ತಾರೆ. ಅದಾದಮೇಲೆ ಅವರು ಏನು ತೀರ್ಮಾನ ಮಾಡ್ತಾರೆ ಗೊತ್ತಿಲ್ಲ. ಮೊನ್ನೆ ಹೇಳಿದಾಗ 12ನೇ ತಾರೀಕು ಅಂತ ಕೊನೆಯದಾಗಿ ನಾನು 12ನೇ ತಾರೀಕಿಗೆ ಮುಗಿಸ್ತೀನಿ ಅಂತೇಳಿ ಜಡ್ಜು ಹೇಳಿದರು. ಬಹುಶಃ 12ನೇ ತಾರೀಕಿಗೆ ತೀರ್ಮಾನ ಮಾಡ್ಬೋದು.
ಸರ್, ಈಗ ಆರ್ ಅಶೋಕ್ ಅವರ ಒಂದು ಸ್ಟೇಟ್ಮೆಂಟ್ ಏನಂತಂದ್ರೆ, ನಾವೇನು ಸಿಎಂ ಬದಲಾವಣೆ ಮಾಡಲ್ಲ, ಅವರೇ ಬದಲಾವಣೆ ಮಾಡ್ತಾರೆ, ಯಾವ್ಯಾವ್ದ್ರಲ್ಲಿ ಹೊಡೆದಾಡ್ಕೊಂಡು ಇಳಿಸ್ತಾರೆ ನೋಡೋಣ ಅಂತ ಹೇಳ್ತಿದ್ದಾರೆ.
ಇಲ್ಲ, ನಮ್ಮ ಪಕ್ಷದ ವಿಚಾರ ಅವ್ರಿಗೆ ಯಾಕೆ ಬೇಕು? ಅವ್ರದ್ದು ನೋಡ್ಕೊಳ್ಳಿ ಸಾಕು. ಅವರಲ್ಲಿರೋ ಡಿಫ್ರೆನ್ಸ್ಗಳು, ಅವರಲ್ಲಿರೋ ಜಗಳಗಳು ಅದನ್ನು ಸರಿ ಮಾಡಿಕೊಂಡ್ರೆ ಸಾಕು. ನಮ್ಮದು ನಮ್ಮ ಪಕ್ಷದ ನಾವು ನೋಡ್ಕೊಳ್ತೀವಿ.
ಮೊನ್ನೆ MB Patil ಮನೆಗೆ ಭೇಟಿ ಕೊಟ್ಟಿದ್ರು ಸರ್.
ಅದು ನಾವು ಹಾಸನಕ್ಕೆ ಸಕಲೇಶ್ವರಕ್ಕೆ ಹೋಗ್ಬೇಕಾಗಿತ್ತು, ಒಟ್ಟಿಗೆ ಹೋಗೋಣ ಬನ್ನಿ ಅಂದರು, ಜೊತೆಯಲ್ಲಿ ಹೋದ್ವಪ್ಪ.
ಅಲ್ಲ, ಸಿಎಂ ರೇಸ್ನಲ್ಲಿರೋರ್ನೇ ಪರಮೇಶ್ವರ್ ಭೇಟಿ ಮಾಡ್ತಾ ಇರೋದು ನಾನಾ ವ್ಯಾಖ್ಯಾನಗಳಿಗೆ ಕಾರಣ ಸರ್. ಈಗ ಸತೀಶ್ ಜಾರಕಿಹೊಳಿ, MB Patil,
ಅದು ಈಗ ನೀವು ಹುಡುಕ್ತಾ ಇರ್ತೀರ. ನಾನು ಹೋಗಿದ್ದು ಸಕಲೇಶ್ವರಕ್ಕೆ ಹೋಗಬೇಕು, ಜೊತೆಯಲ್ಲೇ ಹೋಗೋಣ ಅಂತೇಳಿ ಮಾತಾಡ್ಕೊಂಡ್ವಿ. ಅವ್ರೇನಂದ್ರು, ನಮ್ಮನೆಗೆ ತಿಂಡಿಗೆ ಬಂದ್ಬಿಡಿ, ಜೊತೆಯಲ್ಲಿ ತಿಂಡಿ ತಿನ್ಕೊಂಡು ಹೋಗೋಣ ಅಂದರು. ತಿಂಡಿ ತಿನ್ನುವಾಗ CM ಮನೆಯಿಂದ ಈಗ ಸಾಹೇಬರು ಬಿಡ್ತಾ ಇದ್ದಾರೆ, ಈಗ ನಾವು ಬರ್ತೀವಿ ಜೊತೆಲೇ ಹೋಗೋಣ ಅಂತೇಳಿ ಹೋದ್ವಪ್ಪ. ಇದಕ್ಕೆಲ್ಲ ಏನು ಅರ್ಥ ಕಲ್ಪಿಸೋದು ಅಗತ್ಯ ಇಲ್ಲ.
MB Patil ಅವರು ಹೇಳಿದ್ದಾರೆ ಸರ್, ಪಕ್ಷದಲ್ಲಿ ನಾನು ಕೂಡ ಸೀನಿಯರು, ಮುಂದೊಂದು ದಿವಸ ನಾನು ಸಿಎಂ ಆಗ್ತೀನಿ ಅಂತ ಹೇಳಿದ್ದಾರೆ.
ನೋಡಿ, ಇವತ್ತಿಗೆ ಆ ಪ್ರಶ್ನೆ ಏನು ಬರೋದೇ ಇಲ್ಲ. ಮುಖ್ಯಮಂತ್ರಿಗಳಿದ್ದಾರೆ, ಆಡಳಿತ ನಡೀತಾ ಇದೆ. ನಿಜ ಕೋರ್ಟಲ್ಲಿ ಕೇಸ್ ಇದೆ, ಏನಾಗುತ್ತೆ ಕಾದು ನೋಡೋಣ. ಇವರು ಆಲ್ರೆಡಿ ಅದರ ಬಗ್ಗೆ ಚರ್ಚೆ ಪ್ರಾರಂಭ ಮಾಡೋ ಅಂಥ ಅಗತ್ಯ ನನಗೇನು ಕಾಣಿಸ್ತಾ ಇಲ್ಲ.
ಸರ್, ಈಗ DKಶಿ ಅವರು ಫಾರಿನ್ಗೆ ಹೋಗಿದ್ದಾರೆ, ಅಲ್ಲೇ ರಾಹುಲ್ ಗಾಂಧಿ ಅವರು ಕೂಡ ಹೋಗಿದ್ದಾರೆ. ಇದನ್ನ ಕಾಕತಾಳೀಯನ ಮೊದಲೇ ಫಿಕ್ಸ್ ಆಗಿತ್ತ ಅನ್ನುವಂಥದ್ದು.
ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಗೊತ್ತಿಲ್ಲ. ಹೋಗಿದ್ದಾರೆ ಅಂತ ಗೊತ್ತು ಹೇಳಿದ್ರು. ನಮ್ಮ ಸಭೆಯಲ್ಲೂ ಕೂಡ ನಾನು ಅಮೆರಿಕಕ್ಕೆ ಹೋಗ್ತೀನಿ ಅಂತ ಹೇಳಿದರು. ಅವರು ಫ್ಯಾಮಿಲಿ ಜೊತೆಯಲ್ಲಿ ಹೋಗಿದ್ದಾರೆ. ಅದು ಏನಕ್ಕೆ ಹೋಗಿದ್ದಾರೆ? ಪ್ರೈವೇಟ್ ಟ್ರಿಪ್, ಸರ್ಕಾರದಿಂದ ಹೋಗಿಲ್ಲ ಅವರು, ಪ್ರೈವೇಟ್ ಟ್ರಿಪ್ ಹೋಗಿದ್ದಾರೆ.
ಸರಿ, ಮೂಡಾ ಕೇಸ್ ವಿಚಾರದಲ್ಲಿ ವಿಚಾರಣೆ ನಡೀತಾ ಇರೋದು ಒಂದ್ ಕಡೆ, ಸರ್ಕಾರದ ಅಡ್ಮಿನಿಸ್ಟ್ರೇಷನ್ ಮೇಲೂ ಎಫೆಕ್ಟ್ ಆಗ್ತಾ ಇದೆ. ಯಾಕಂದ್ರೆ ವಿಚಾರಣೆ ಇದ್ದಿದ್ದ ಮುಖ್ಯಮಂತ್ರಿಗಳು ಯಾವ ಕಾರ್ಯಕ್ರಮವನ್ನು ಅಟೆಂಡ್ ಮಾಡ್ತಾ ಇಲ್ಲ, ಕಾಯ್ದಿರಿಸಲಾಗಿದೆ. ಇವತ್ತು ಕೂಡ ಯಾವ ಕಾರ್ಯಕ್ರಮ ಇಲ್ಲ, ಸಭೆ ಇಲ್ಲ. ಅಡ್ಮಿನಿಸ್ಟ್ರೇಷನ್ ಮೇಲೆ ಎಫೆಕ್ಟ್ ಆಗ್ತಾ ಇಲ್ವಾ ಇದು?
ಇಲ್ಲ, ನಾವೆಲ್ಲ ನಮ್ಮ ನಮ್ಮ ಇಲಾಖೆಗಳ ಕೆಲಸ ಮಾಡ್ತಾ ಇದ್ದೀವಲ್ಲ. ಪ್ರತಿಯೊಬ್ಬ ಮಂತ್ರಿಗಳು ಕೂಡ ಅವರವರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸರ್ಕಾರದ ಕಾರ್ಯದರ್ಶಿಗಳು, ಅವರ ಇಲಾಖೆಯವರು ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಯಾರೂ ಕೂಡ ಸುಮ್ಮನೆ ಕೂತಿಲ್ಲ. ಮುಖ್ಯಮಂತ್ರಿಗಳು ಸ್ವಾಭಾವಿಕವಾಗಿ ಇವತ್ತು ಆರ್ಗ್ಯುಮೆಂಟ್ ಇದೆ ಅನ್ನುವಾಗ ಅದಕ್ಕೋಸ್ಕರ ಅವರು ಯಾವುದೇ ಕಾರ್ಯಕ್ರಮ ಕೊಟ್ಟಿರ್ಲಿಕ್ಕಿಲ್ಲ. ಲಾಸ್ಟ್ ಟೈಮು ಅದೇ ರೀತಿ ಕೊಟ್ಟಿರಲಿಲ್ಲ. ಬಟ್ ಅದು ಆಡಳಿತ ನಡೀತಾ ಇದೆಯಲ್ಲ, ಯಾವ್ದು ನಿಂತಿದೆ ಹೇಳಿ? ಯಾವ ಆಡಳಿತ, ಯಾವ ಕೆಲಸ ನಿಂತಿದೆ, ಯಾವ ಅಧಿಕಾರಿಗಳು ಆಫೀಸ್ಗೆ ಹೋಗ್ತಾ ಇಲ್ಲ, ಆ ಥರ ಏನಾದರೂ ಆಗಿದೆಯಾ? ಎಲ್ಲ ಇಲಾಖೆಗಳು ನಡೀತಾ ಇದ್ದಾವೆ.
ಸರ್, ಕಲಬುರಗಿಲಿ ಇವತ್ತು ನಿನ್ನೆ ಮತ್ತೊಬ್ಬ ಅಧೀಕ್ಷಕ ಸೂಸೈಡ್ ಮಾಡ್ಕೊಂಡಿದ್ದ ಸರ್. ವರ್ಗಾವಣೆ ಮಾಡ್ಲಿಕ್ಕೆ 2.75 ಲಕ್ಷ ತೆಗೆದುಕೊಂಡ್ರು, ಮತ್ತೆ ವರ್ಗಾವಣೆ ಮಾಡ್ಲಿಕ್ಕೆ 2 ಲಕ್ಷ ಕೇಳ್ತಾ ಇದ್ದಾರೆ. ಆದ್ರೂ ವರ್ಗಾವಣೆ ಮಾಡದೆ ನಾನು ಡೆತ್ ನೋಟ್ ಮಾಡಿ ಮತ್ತೆ ವಿಡಿಯೋನು
ಡೆತ್ ನೋಟು, ವಿಡಿಯೋ ಎಲ್ಲ ಮಾಡಿ
ಅಲ್ಲ, ಅವ್ರು ಯಾವ ನೋಡಿ, ಇವೆಲ್ಲ ಏನಾಗ್ತದೆ ಅಂದರೆ ಯಾರು ಯಾವ ಹಂತದಲ್ಲಿ ಯಾರು ಹಣ ಕೇಳ್ತಾ ಇದ್ದಾರೆ, ಯಾರು ಯಾವ ಹಂತದಲ್ಲಿ ಕೇಳ್ತಾ ಇದ್ದಾರೆ, ಇದೆಲ್ಲ ನಾವು ತನಿಖೆ ಮಾಡ್ತೇವೆ.
ಮಾಡಿದ್ದಾರೆ.
ಇದು ಅವರು ಡೆತ್ ನೋಟಲ್ಲಿ ಬಂದಿದೆ ಅಂತ ಹೇಳಿದ್ರೆ ಖಂಡಿತವಾಗಿ ತನಿಖೆ ಮಾಡ್ತೇವೆ. ಅಲ್ಲಿ ಯಾರು ಅದರಲ್ಲಿ ಭಾಗಿಯಾಗಿರ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ಳೇಬೇಕು, ತಗೊಳ್ತೀವಿ.
ಸರ್, ಈಗ ಎತ್ತಿನಹೊಳೆ ಯೋಜನೆಗೆ ಸಂಬಂಧಪಟ್ಟಂತೆ ಕೇಂದ್ರ ಪರಿಸರ ತಾಪಮಾನ ಬದಲಾವಣೆ ಮಂಡಳಿ ಒಂದು ವರದಿ ಕೇಳಿದೆ ಸರ್.
ವರ್ಗಾವಣೆ
ಅಂದ್ರೆ ಕಾರ್ಯಸಾಧ್ಯತೆಯ ಸಂಪೂರ್ಣ ವರದಿ ಕೊಡಿ ಅಂತ ಹೇಳಿ. ಇದು ಹಿನ್ನಡೆ ಆಗಲ್ವಾ ಅಂತ?
ಇಲ್ಲ, ಕೆಲಸ ಪ್ರಾರಂಭ ಆಗೋಗಿದೆ. ಈಗ ಎಲ್ಲಿ ಪರಿಸರದ ಪ್ರಶ್ನೆ ಬರ್ತಾ ಇದೆ ಆ ಭಾಗ ಕೆಲಸ ಮುಗಿದೋಗಿದೆ. ಇನ್ನೇನಿದ್ರು ಬಯಲುಸೀಮೆಗೆ ಬರ್ತಕ್ಕಂಥದ್ದು, ಅರಸೀಕೆರೆಯಿಂದ ಈ ಮುಂದಕ್ಕೆ ಬಯಲುಸೀಮೆಗೆ ಬರ್ತಕ್ಕಂಥ ಕೆಲಸ ಕಾರ್ಯಗಳು ನಡೀತಾ ಇದೆ. ಅಲ್ಲಿ ಅವರ ಪ್ರಶ್ನೆ ಇರೋದು ಪರಿಸರ ನಾಶ ಆಗ್ತದೆ, ಅಲ್ಲಿ ಫ್ಲೋರಾ ಅಂಡ್ ಫೌನಾ ನಾಶ ಆಗ್ತದೆ ಎನ್ನುವಂಥ ಪ್ರಶ್ನೆ ಯಾರೋ ಹಾಕಿರ್ಬೋದು. ಆದರೆ ಅದಕ್ಕೆಲ್ಲ ಉತ್ತರ ಕೊಡ್ತಾರೆ.
ಅಲ್ಲ, ಮೊನ್ನೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಸಂಬಂಧಪಟ್ಟಂತೆ ಕೂಡ ವನ್ಯಜೀವಿ ಮಂಡಳಿ ಆಕ್ಷೇಪ ವ್ಯಕ್ತಪಡಿಸಿದೆ ಸರ್.
ಅಲ್ಲ, ಅದನ್ನೆಲ್ಲ ಅವರು ಉತ್ತರ ಕೊಡ್ತಾರೆ.
ಈಗ ಇದಕ್ಕೂ ಹಿನ್ನಡೆ.
ಅದನ್ನು ನಾಶ ಮಾಡದಾಗೇನೇ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೂ. ಅದನ್ನು ಸಂಬಂಧಪಟ್ಟ ಇಲಾಖೆಯವರು ಉತ್ತರ ಕೊಡ್ತಾರೆ.
ಯೂತ್ ಕಾಂಗ್ರೆಸ್ ಚುನಾವಣೆ ನಡೀತಾ ಇದೆ. ಸಚಿವರ ಮಕ್ಕಳುಗಳೇ ಸ್ಪರ್ಧೆ ಮಾಡಿ ಅವರೇ ಎಮರ್ಜ್ ಆಗ್ತಾ ಇದ್ದಾರೆ. ಹೊಸ ನಾಯಕತ್ವ ಬೆಳಿಬೇಕು ಅನ್ನೋದು ಯೂತ್ ಕಾಂಗ್ರೆಸ್ನ ಪರಿಕಲ್ಪನೆ. ಸಚಿವರ ಮಕ್ಕಳು, ಶಾಸಕರ ಮಕ್ಕಳೇ ಸ್ಪರ್ಧೆ ಮಾಡಿದ್ದಾರೆ. ಹೊಸ ನಾಯಕತ್ವ ಬೆಳೆಯೋದು ಹೇಗೆ?
ಅಲ್ಲ, ಎಲ್ಲರಿಗೂ ಓಪನ್ ಇದೆ, ಎಲ್ಲರಿಗೂ ಓಪನ್ ಇದೆ ಅಲ್ವಾ? ಅವರೇನಾದರೂ ಸಚಿವರ ಮಕ್ಕಳು ಮಾತ್ರ ಹಾಕಬೇಕು ಅರ್ಜಿ ಅಂತ ಏನೂ ಕೇಳಿಲ್ಲ. ಅವರು ಹಾಕಿದ್ದಾರೆ, ಅವರು ಸಮರ್ಥರಿದ್ದರೆ ಆಯ್ಕೆ ಮಾಡ್ತಾರೆ, ಇಲ್ಲಾಂದರೆ ನಡಿಯಪ್ಪ ನಿನ್ನ ಮನೆಗೆ ಹೋಗು, ಬೇರೆಯವ್ರನ್ನ ಆಯ್ಕೆ ಮಾಡ್ತೀವಿ ಅಂತಾರೆ. ಅವರು ಸ್ವಾಭಾವಿಕವಾಗಿ ರಾಜಕೀಯ ಕುಟುಂಬಗಳು ಅವರು ಹಾಕಿರ್ಬೋದು, ಆದರೆ ಅವ್ರನ್ನೇ ಆಯ್ಕೆ ಮಾಡ್ತಾರೆ ಅಂತ ಯಾರಿಗೆ ಗೊತ್ತು?